Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಅಪರೂಪದ ಹಣ್ಣಿನ ಬಗ್ಗೆ ತಿಳ್ಕೊಳ್ಳೋಣ. ಆ ಹಣ್ಣಿನ ಹೆಸರು ಕಿವಿ ಹಣ್ಣು. ಎಸ್, ಕಿವಿ ಫ್ರೂಟ್ಸು. ಇದನ್ನು ನಾವು ತುಂಬ ಕಡಿಮೆ ಬಳಸ್ತೀವಿ ಬೇರೆ ಹಣ್ಣುಗಳಿಗೆ ಹೋಲಿಸ್ಕೊಂಡ್ರೆ. ಯಾಕೆ ಇದನ್ನು ಕಡಿಮೆ ಬಳಸ್ತೀವಿ? ಇದರಲ್ಲಿ ಅತಿ ಹೆಚ್ಚು ಪೋಷಕಾಂಶಗಳಿರೋದು ಜನರಿಗೆ ಗೊತ್ತಿಲ್ವಾ? ಗೊತ್ತಿದೆ, ಆದರೆ ಇದು ತಿನ್ನೋದಕ್ಕೆ ಅಷ್ಟು ರುಚಿಯಾಗಿರೋಲ್ಲ ಅನ್ನೋ ಕಾರಣದಿಂದನೋ ಅಥವಾ ಮತ್ತಿನ್ನೇನೋ ಗೊತ್ತಿಲ್ಲ, ಇದನ್ನು ತುಂಬ ಕಡಿಮೆ ಬಳಸ್ತೀವಿ. ಇತ್ತೀಚಿನ ದಿನಗಳಲ್ಲಿ ಇದರ ಬಳಕೆ ಹೆಚ್ಚಾಗಿದೆ. ಹಾಗಾದರೆ ಇವುಗಳ ಉಪಯೋಗ ಏನು ಅಂತ ಹೇಳಿ ತಿಳ್ಕೊಳ್ಳೋಣ. ಕಿವಿ ಹಣ್ಣಿನ ಉಪಯೋಗ ಮೊದಲನೇದಾಗಿ ಹೃದಯದ ಆರೋಗ್ಯಕ್ಕೆ ಇದು ತುಂಬ ಒಳ್ಳೆಯದು. ಇದರಲ್ಲಿ ಅತಿ ಹೆಚ್ಚು ಪೊಟ್ಯಾಷಿಯಂ ಇದ್ದು ರಕ್ತದಲ್ಲಿನ ಬಿ ಪಿಯನ್ನು ಕಂಟ್ರೋಲ್ ಮಾಡುತ್ತೆ, ರಕ್ತದೊತ್ತಡವನ್ನು ಕಂಟ್ರೋಲ್ ಮಾಡುತ್ತೆ. ಅದಲ್ಲದೆ ರಕ್ತದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದಕ್ಕೆ ಕೂಡ ಇದು ಸಹಾಯಕಾರಿ. ಎರಡನೇದಾಗಿ ಇದರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ವಿಟಮಿನ್ ಸಿ ಅಧಿಕ ಪ್ರಮಾಣದಲ್ಲಿದೆ. ಇದನ್ನು ತಿನ್ನೋದ್ರಿಂದ ಶೀತ ಜ್ವರ ಕಡಿಮೆ ಆಗತ್ತೆ, ಬರದಂತೆ ತಡೆಗಟ್ಟುವಂತಹ ಅಂಶ ಕೂಡ ಇದರಲ್ಲಿ ಇದೆ. ಮೂರನೇದಾಗಿ ಇದು ನಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ. ಅತಿ ಹೆಚ್ಚಾಗಿ ಇದರಲ್ಲಿ ಫೈಬರ್ ಅಂಶ ಇರೋದ್ರಿಂದ ಹೊಟ್ಟೆಯ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಸುಧಾರಣೆಗೆ ಬರುತ್ತೆ. ನಾಲ್ಕನೇದಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳು ಚರ್ಮದ ಹಾನಿಯನ್ನು ಕಡಿಮೆ ಮಾಡುತ್ತೆ. ಅತಿ ಹೆಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳು ಇದರಲ್ಲಿ ಇರೋದ್ರಿಂದ ಚರ್ಮದಲ್ಲಿರುವಂತಹ ಹೊಳಪನ್ನು ನಮಗೆ ಹೆಚ್ಚು ಮಾಡುತ್ತೆ. ಅದಲ್ಲದೆ ಇದರಲ್ಲಿ ಲ್ಯೂಟಿನ್ ಮತ್ತು ಇನ್ನಿತರೆ ಅಂಶಗಳು ಕಣ್ಣಿನ ದೃಷ್ಟಿಯನ್ನು ಕೂಡ ಕಾಪಾಡುತ್ತೆ. ಸೊ ತುಂಬ ಒಳ್ಳೆಯದು ಕಣ್ಣಿನ ಕಣ್ಣಿಗೆ. ಹಿಮೋಗ್ಲೋಬಿನ್ ಮಟ್ಟವನ್ನು ಕಾಪಾಡುತ್ತೆ. ಅಂದರೆ ನಾವು ತಿನ್ನುವಂಥ ಆಹಾರದಲ್ಲಿರುವಂಥ ಐರನ್ ಅಂಶವನ್ನು ಹೀರ್ಕೊಳ್ಳೋದಕ್ಕೆ ದೇಹಕ್ಕೆ ಇದು ಸಹಾಯ ಮಾಡುತ್ತೆ. ಅತಿ ಹೆಚ್ಚಾಗಿ ಐರನ್ ಅಂಶ ತಿನ್ನೋದ್ರಿಂದ ಹೊಸ ಹೊಸ ರಕ್ತ ಕಣಗಳು ಉತ್ಪಾದನೆ ಆಗುತ್ತೆ. ಹಾಗಾಗಿ ಹಿಮೋಗ್ಲೋಬಿನ್ನ ಮಟ್ಟವನ್ನು ಯಾವಾಗಲೂ ಸ್ಥಿರವಾಗಿರುವಂತೆ ಕಾಪಾಡುವಲ್ಲಿ ಕಿವಿ ಹಣ್ಣು ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಅದಲ್ಲದೆ ಬಿಳಿ ರಕ್ತ ಕಣಗಳ ಆರೋಗ್ಯವನ್ನು ಇದು ಕೂಡ ಕಾಪಾಡುತ್ತೆ. ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಇದರಲ್ಲಿ ಇರೋದ್ರಿಂದ ಬಿಳಿ ರಕ್ತ ಕಣಗಳಿಗೆ ಯಾವುದೇ ಸೋಂಕುಗಳು ತಾಕದಂತೆ ಬಿಳಿ ರಕ್ತಗಳನ್ನು ಕಾಪಾಡಿ ಅವುಗಳನ್ನು ಬಲಗೊಳಿಸುವಲ್ಲಿ ಈ ಒಂದು ಕಿವಿ ಫ್ರೂಟ್ಸ್ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಇನ್ನು ಇದರಲ್ಲಿ ವಿಟಮಿನ್ಸು, ಕ್ಯಾಲ್ಶಿಯಮು ಅತಿ ಹೆಚ್ಚಾಗಿರೋದ್ರಿಂದ ಎಲುಬುಗಳು ಅಂದರೆ ಮೂಳೆಗಳು ದೃಢವಾಗಿರೋದಕ್ಕೆ ಸಹಾಯ ಆಗುತ್ತೆ. ಇದನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ಮೂಳೆ ಕೂಡ ಗಟ್ಟಿಯಾಗತ್ತೆ. ಇನ್ನು ಈ ಒಂದು ಹಣ್ಣಿನಲ್ಲಿ ಕಡಿಮೆ ಕ್ಯಾಲೋರೀಸ್ ಇದ್ದು ಹೆಚ್ಚು ಫೈಬರ್ ಇರೋದ್ರಿಂದ ಡಯಟ್ ಮಾಡೋರಿಗೆ ಕೂಡ ಇದೊಂದು ಒಳ್ಳೆ ಫುಡ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಇನ್ನು ಈ ಒಂದು ಹಣ್ಣನ್ನು ನಿಯಮಿತವಾಗಿ ಗರ್ಭಿಣಿಯರು ಸೇವಿಸ್ತಾ ಬರೋದ್ರಿಂದ ಈ ಒಂದು ಹಣ್ಣಿನಲ್ಲಿರುವ ಪೊಲೇಟ್ ಎನ್ನುವಂತಹ ಅಂಶ ಗರ್ಭದಲ್ಲಿರುವಂತಹ ಶಿಶುವಿನ ಮೆದುಳು ಮತ್ತು ನರಕೋಶಗಳ ಬೆಳವಣಿಗೆಗೆ ಒಳ್ಳೆಯದು.
ಇಷ್ಟೆಲ್ಲ ಪೋಷಕಾಂಶಗಳನ್ನು ಒಳಗೊಂಡಿರುವ ಈ ಕಿವಿ ಹಣ್ಣನ್ನು ನಾವು ಬಳಸೋದು ತುಂಬ ಕಡಿಮೆ. ಸೇಬು, ಕಿತ್ತಳೆ, ಮೂಸಂಬಿ, ದ್ರಾಕ್ಷಿ ಇವುಗಳಿಗೆ ಹೋಲಿಸ್ಕೊಂಡ್ರೆ ಕಿವಿ ಹಣ್ಣನ್ನು ಸುಮ್ಮ ಸುಮ್ಮನೆ ತಿನ್ನೋದು ತುಂಬ ಕಡಿಮೆ. ಎಲ್ಲಾದರೂ ಜ್ವರ ಬಂದಿದೆ ಅಥವಾ ಯಾರಾದರೂ ತಿನ್ನು ಅಂತ ಸಜೆಸ್ಟ್ ಮಾಡಿದ್ರೆ ಮಾತ್ರ ತಿನ್ನೋದು ಬಿಟ್ಟರೆ ನಾವು ಮಾಮೂಲಿ ಹಣ್ಣುಗಳನ್ನು ಬಳಸೋ ರೀತಿಯಲ್ಲಿ ಈ ಕಿವಿ ಹಣ್ಣನ್ನು ಬಳಸಲ್ಲ. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಇಷ್ಟೆಲ್ಲ ಪೋಷಕಾಂಶ ಇರುವಂಥ ಈ ಹಣ್ಣನ್ನು ನಿಯಮಿತವಾಗಿ ಸೇವಿಸ್ತಾ ಬಂದು ಬರೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕಿವಿ ಫ್ರೂಟ್ಸಿನ ಉಪಯೋಗ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿತ್ತು ಅಂತ ಅಂದ್ಕೊಳ್ತೀನಿ. ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.